ಈ ದೈವದ ಒಂದು ವೇಷ ಹಾಕಿದ ಸಮಯದಲ್ಲಿ ಒಂದು 15 ನಿಮಿಷನೋ ಏನೋ ರಿಷಬ್ ಶೆಟ್ಟಿ ಅವರಿಗೆ ಈ ಲೋಕದ ಪರಿಜ್ಞಾನ ಇರಲಿಲ್ಲ, ಸ್ವಲ್ಪ ತಲೆ ಏನೋ ಸುತ್ತು ಬಂತು. ಇದ್ರ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಎಲ್ಲೂ ಹೇಳಲಿಲ್ಲ. ಇದನ್ನ ಬೇರೆ ಎಲ್ಲ ಹೇಳಿದ್ರೆ ನನಗೆ ಗೊತ್ತಿಲ್ಲ, ಆದ್ರೆ ನಾನು ಇದನ್ನ ಕೇಳಿದ್ದೀನಿ. ಅದು ನಿಜಾನ, ಏನಾಯ್ತು ಅನ್ನೋದನ್ನ ಹೇಳಿದ್ರೆ ಚೆನ್ನಾಗಿರುತ್ತೆ.
ದೈವಾರಾಧನೆ ಅನ್ನುವಂಥದ್ದು ನಮಗೆ ತುಂಬ ಇಲ್ಲಿರುವಂಥದ್ದು. ನಾವು ದೇವರನ್ನ ಹೇಗೆ ಪೂಜೆ ಮಾಡ್ತೀವಿ ಅಷ್ಟೇ ಪಾವಿತ್ರ್ಯತೆ ಇದೆ ಅದರಲ್ಲಿ.
ಎಸ್,
ಅದನ್ನು ನಂಬ್ತೀವಿ, ನಾವು ನಡ್ಕೊಳ್ತೀವಿ, ಬೇಡ್ಕೊಳ್ತೀವಿ.
ಹೌದು,
ನಮಗೆ ಹಿರಿಯರು ಹೇಳ್ಕೊಟ್ಟಂಥದ್ದನ್ನ ಮುಂದುವರ್ಸ್ಕೊಂಡು ಕೂಡ ಹೋಗ್ತೀವಿ.
ಕರೆಕ್ಟ್,
ಮುಂದಿನ ಜನ್ರೇಷನ್ಗೂ ಅದನ್ನು ನಾವು ಟ್ರಾನ್ಸ್ಫರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಹೌದು.
ಅದು ಮಾತಿಗೆ ನಿಲುಕದ್ದು. ಸೊ ಹಾಗಾಗಿ ಆ ಒಟ್ಟಾರೆ ಆ ಥರದ ಎಲ್ಲ ಅನುಭವಗಳು ನನಗಷ್ಟೇ ಇರಲಿ, ಅದು ನಾನು ಬಾಯಿ ಮಾತಲ್ಲಿ ತರೋದಕ್ಕೆ ಇಷ್ಟ ಇಲ್ಲ ನನಗೆ.
ಏನು ಹೇಳಲ್ವಾ ಅದ್ರ ಬಗ್ಗೆ?
ಏನು ಹೇಳು
ಬಟ್ ನಾನೇನೋ ಒಂದು ಕೇಳಿದ್ದೆ, ಅಂದ್ರೆ ಆ ಊರಿನ ಭಾಗದ ಜನ ಹೇಳಿದ್ದನ್ನ ಕೇಳಿದ್ದೆ. ಇರ್ಲಿ ಬಿಡಿ, ಪರವಾಗಿಲ್ಲ. ಆದ್ರೆ ಈ Kantara ಸಿನಿಮಾದಿಂದ ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈಗ ಕೆರಾಡಿ ಅನ್ನೋದು ಖಾಲಿ ಕೆರಾಡಿ ಆಗಿತ್ತು, ಆದ್ರೆ ಈಗ ಕೆರಾಡಿ ಫಿಲ್ಮ್ ಸಿಟಿ ಅಂತ ಆಗಿದೆ. ಅಲ್ಲ, ಇನ್ನೊಂದು ಆಗ್ಬಹುದು ಅಂತ ಅಂದ್ರೆ ಏನಂದ್ರೆ, ಈ ನಾವೀಗ ಸಡನ್ಲಿ ಇಂಡಿಯಾದಲ್ಲಿರೋರು ಫಾರಿನ್ಗೆ ಹೋದ್ರೆ ನಮ್ಮೊಂದು ಕಲ್ಚರಲ್ ಶಾಕ್ ಅನ್ನೋದಾಗುತ್ತೆ.
ಅವರು
ಅಯ್ಯೋ ಅಲ್ಲಿ ಏನಪ್ಪ ಇಷ್ಟು ಕ್ಲೀನ್ ಆಗಿದೆ, ಹಂಗಿದೆ ಹಿಂಗಿದೆ ಅಂತ. ಈ ನಮ್ಮೂರವ್ರಿಗೆ ಈಗ ನೀವು ಈ ದೊಡ್ಡ ದೊಡ್ಡ ಕ್ಯಾಮ್ರಾಗಳನ್ನು ಬಳಸೋದು, ಸಿನಿಮಾ ಗಾಡಿಗಳೆಲ್ಲ ಬಂದು ನಿಂತ್ಕೊಳ್ಳೋದು, ಇದೆಲ್ಲ ಆದ ಕ್ಯಾರವನ್ನೆಲ್ಲ ಬಂದು ನಿಂತ್ಕೊಳ್ಳೋದೆಲ್ಲ ಆದಾಗ ಎಲ್ಲೋ ಒಂದ್ ಕಡೆ ಅವ್ರಿಗೆ ಒಂದು ಸಿನಿಮಾ ಶಾಕ್ ಅನ್ನೋದು ಆಗಿಲ್ವಾ ಅಂತ ಯಾರಾದ್ರೂ ನಿಮ್ ಪ್ರಶ್ನೆ ಬಂದು, ಇದೆಲ್ಲ ಬೇಕಾ ಮಾರಾಯ, ಇಷ್ಟು ದೊಡ್ಡ ತಲೆ ಯೂಸ್ ಮಾಡ್ತೀರಾ ಮಾರಾಯ ನೀವು ಅನ್ನೋದೆಲ್ಲ ಕೇಳಲಿಲ್ವಾ?
ಅಂದರೆ ಇವತ್ತಿಗೆ ಜನರಿಗೆ ಸುಮಾರಷ್ಟು ಆಕ್ಸೆಸಬಲ್ ಆಗಿದೆ.
ಹೌದು,
ಜೊತೆಗೆ ಒಂದಷ್ಟು ಶಾಕ್ ಇತ್ತು ಅವರಿಗೆ. ಅಂದರೆ ನಮ್ಮ ಕೆಲಸದ ರೀತಿ ನೋಡಿ, ಅಂದರೆ ಎಷ್ಟು ಹಾರ್ಡ್ ವರ್ಕ್ ಹೋಗುತ್ತೆ ಒಂದು ಸಿನಿಮಾ ಮಾಡಬೇಕಾದ್ರೆ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಒಂದು ಸಿನಿಮಾವನ್ನು ನಾವು ಯಾವತ್ತೂ ಒಂದೇ ಸಲ ಮಾಡೋಕ್ಕಾಗೋದು.
ಹೌದು
ಸೊ ಆವಾಗ ನಾವು ಅದಕ್ಕೆ ನಮ್ಮ ಜೀವ ಬಸ್ತು ನಾವು ಕೆಲಸ ಮಾಡಲೇಬೇಕು. ನಮ್ಮ ಸಿನಿಮಾದ ಕೆಲಸವೂ ಹಾಗೆ ಇರುತ್ತೆ.
ಹೌದು,
ಯಾಕಂದರೆ ಈಗ ಮಾಡಿದ್ಮೇಲೆ ಜೀವನ ಪರ್ಯಂತ ಇರುವಂಥ ಒಂದು ಕೆಲಸ ಅದು.
Correct correct.
ಹಾಗಾಗಿ ನಮ್ಮ ಕೆಲಸ ಹಾಗೆ. ಅದನ್ನು ನೋಡಿ ತುಂಬ ಶಾಕ್ ಆದವರು ಇದ್ದಾರೆ. ಅಂದರೆ ಏನು ಈ ಥರ ಕೆಲಸ ಮಾಡ್ತೀರಾ, ಬೆಳಿಗ್ಗೆ 4 ಗಂಟೆಗೆ ಸೆಟ್ಟಲ್ಲಿ ಇರ್ತೀವಿ, ಅರ್ಲಿ ಮಾರ್ನಿಂಗ್, ಸಂಜೆ 6 ಗಂಟೆವರೆಗೂ ಶೂಟಿಂಗ್ ಮಾಡ್ತೀವಿ, ಹೋಗಿ ಊಟ ಮಾಡಿ ಮಲಗದೆ ಅಂದರೆ ಮತ್ತೆ ಪುನಃ ಬೆಳಿಗ್ಗೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ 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 ಹೌದು. ಹಾಂ
ಕೆಲವು ಸಲ ಬೆಳಿಗ್ಗೆ ಶುರುವಾಗಿದ್ದು ರಾತ್ರಿ 2:30 3 ಗಂಟೆ ಅಥವಾ ಬೆಳಿಗ್ಗೆ ಬೆಳಕು ಹರಿಸುತ್ತೆ 24 ಗಂಟೆನ ಕೆಲಸ ಆಗುವಂಥದ್ದು ಇರುತ್ತೆ.
ಹಾಂ ಹಾಂ ಹಾಂ
ಸೊ ಅಷ್ಟರಲ್ಲಿ ನೋಡಿದಾಗ ಅವ್ರಿಗೆ ಶಾಕ್ ಆಗುತ್ತೆ, ಏನು ಈ ಥರ ಕೆಲಸ ಮಾಡ್ತಾರೆ ಇವರು, ಹೇಗೆ ಮಾಡ್ತಾರೆ ಇವರು ಅಂತ. ಅದು ಸಿನಿಮಾನ ಪ್ರೀತಿ ಮಾಡೋರು ಅಥವಾ ಸಿನಿಮಾಲಿ ಏನೋ ಮಾಡಬೇಕು ಅಂತ ಬಂದಂಥ ಪ್ರತಿಯೊಬ್ಬರು ಕೂಡ ಸಿನಿಮಾದಲ್ಲಿ ಕೆಲಸ ಮಾಡೋದು ಹಾಗೆ.
ಹ್ಮ್ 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 ಕರೆಕ್ಟ್. ಈಗ ನನ್ನ ಕಿವಿಗೊಂದು ಮಾತು ಬಿದ್ದಿತ್ತು ಆ ಭಾಗದಲ್ಲಿ, ಎಂಥ ಮಾರ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವನು ಆ ಥರ ಬಾಯಿ ಬಡ್ಕೊಂಡು ಕೆಲಸ ಮಾಡ್ತಾನೆ, ಅವನಿಗೆ ಗಂಟ್ಲು ಬಿದ್ದು ಹಾತಿಲ್ಲ ಅಂತ. ನಿಮ್ಗೆ ಕೂಗಿ ಕೂಗಿ ಸಾಕಾಗಿಲ್ವಾ?
ಏನಿಲ್ಲ, ಅಪ್ಪನ ಸ್ವರ ಗಟ್ಟಿ ಇತ್ತು ಅದು. ಸೊ ಆ ಭಾಗದಲ್ಲಿ ಗೊತ್ತಿತ್ತು ಭಾಸ್ಕರ್ ಶೆಟ್ಟರ್ದು ವಾಯ್ಸ್ ಹೆಂಗೆ ಅಂತ ಹೇಳಿ. ಅಂತಂದ್ರೆ ಹೇಳಿದ್ರು ಒಂದಷ್ಟು ದೂರ ಕೇಳಿ. ಸೊ ಅವರಷ್ಟಲ್ಲ ಅಂದ್ರೂ ಅದು ಒಂದು ಬ್ಲೆಸ್ಡ್.
ಹಾಂ ಹಾಂ,
ಹಾಗಾಗಿ ಸಿನಿಮಾ ಪ್ರಾಸೆಸ್ ಹಿಂಗೆ, ಅಂದರೆ ನಾವು ಹಂಗೆ ಮಾಡಿದ್ರೇ ಕೆಲಸ ಮಾಡೋಕ್ಕೆ ಸಾಧ್ಯತೆ.
ಎಸ್ ಎಸ್. ಹ್ಞೂ.